ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ತಾವರೆಕೆರೆ ಗ್ರಾಮದಲ್ಲಿರುವಂತಹ ಬಾರ್ ಸುತ್ತಮುತ್ತ ರಸ್ತೆ ಪಕ್ಕದಲ್ಲಿಯೇ ಮದ್ಯವ್ಯಸನ ಮಾಡುತ್ತಿದ್ದು, ರಸ್ತೆಯಲ್ಲಿ ಸಂಚಾರ ಮಾಡುವಂತಹ ನಾಗರಿಕರು ಸೇರಿದಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಬಾರನ್ನು ರಸ್ತೆಯಿಂದ ಒಳಕ್ಕೆ ಸ್ಥಳಾಂತರ ಮಾಡಿಸಬೇಕು. ಇದರಿಂದ ನಾಗರಿಕರ ಸುಗಮ ಸಂಚಾರಕ್ಕೆ ಅನುಕೂಲವಾಗುತ್ತದೆ ಎಂದು ಭಾರತೀಯ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಾದಂತಹ ಶಿವಕುಮಾರ್ ಚಕ್ರವರ್ತಿರವರು ತಿಳಿಸಿದರು. ಹೊಸಕೋಟೆ ತಾಲೂಕಿನ ತಿರುಮಲಶೆಟ್ಟಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಡವತ್ತಿ ಗ್ರಾಮದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸದಸ್ಯರ ಒಂದು ಕುಂದುಕೊರತೆ ಸಭೆಯಲ್ಲಿ ಮಾತನಾಡಿದರು.
ಮಾಡಿದ್ದಾರೆ, ರೋಡ್ ಅಂಚಲ್ಲಿದೆ, ಅಲ್ಲೇ ಮಕ್ಕಳು ಓಡಾಡ್ತಾರೆ. ನಮ್ಮ ಮಕ್ಕಳು, ದಲಿತರ ಮಕ್ಕಳು ಓಡಾಡ್ತಾರ, ಇಲ್ಲ ಬೇರೆ ಮಕ್ಕಳು ಓಡಾಡ್ತಾರೆ, ಸ್ಟೂಡೆಂಟ್ ವಿದ್ಯಾರ್ಥಿಗಳು ಓಡಾಡ್ತಾ ಇರ್ತಾರ, ಅಲ್ಲೇ ಶೌಚಾಲಯ ಮಾಡ್ತಾ ಇರ್ತಾರೆ, ಅಲ್ಲೇ ಕುಡಿತಾ ಇರ್ತಾರೆ, ಅಲ್ಲೇ ಗಾಡಿ ನಿಲ್ಲಿಸ್ತಾ ಇರ್ತಾರೆ. ಅದನ್ನ ಸುಮಾರು ಸರಿ ಮೀಟಿಂಗ್ಗಳಲ್ಲಿ ಹೇಳಿದ್ದೀನಿ ನಾನು. ಒಂದ್ ಸ್ವಲ್ಪ ಅದನ್ನ ತೆರವುಗೊಳಿಸಿದ್ರು ಪರವಾಗಿಲ್ಲ, ಒಳಕ್ ಹಾಕೊಳ್ಳಿ ಅವರು. ಆ ರೋಡ್ ಅಂಚಲ್ಲೇ ಕುಡಿಬೇಕು, ಇದು ಮಾಡ್ಬೇಕಂತ ಅನ್ನೋದಿಲ್ಲ, ಅದನ್ನ ಮಾಡಲಿ ಸರ್. ಒಂದು ತಿಂಗಳು ಎಮ್ ಇ ಜಿ ಕಾಲೇಜಲ್ಲಿ ಸತ್ತೋಯ್ತು. ಒಂದೂವರೆ ಒಂದೂವರೆ ತಿಂಗಳು ಮಗು. ನಾನು ಕಂಪ್ಲೇಂಟ್ ಮಾಡಿದ್ದೆ ಡಿ ಎಸ್ ಪಿ ಸಾಹೇಬ್ರು, ನಾನು ನೇತೃತ್ವ ತಗೊಂತೀನಿ, ಅದು ಜವಾಬ್ದಾರಿ ನನ್ನ ಮಕ್ಕಳಿದ್ದಂಗೆ. ನನ್ನ ಹತ್ರ ಅಣ್ಣ ಹೆಂಗ್ ಹೇಳ್ತಿದ್ರು ಅಂದ್ರೆ ತುಂಬಾ ಖುಷಿ, ಏ ನನ್ನ ತಮ್ಮ ಇದ್ದಂಗೆ ಕಣೋ ನೀನು ಅಂತ ಕುಡಿಸ್ಕೊಂಬಿಡ ಪಕ್ಕದಲ್ಲೇ. ಆ ನಂಬಿಕೆ ಮೇಲೆ ನಾನು ಸೈಲೆಂಟ್ ಆಗ್ಬಿಟ್ಟೆ. ಇವತ್ತಿಗೆ ಆ ಫೈಲ್ ಏನಾಗಿದೆ ಗೊತ್ತಿಲ್ಲ, ಎನ್ಕ್ವೈರಿ ಏನಾಗಿದೆ ಗೊತ್ತಿಲ್ಲ. ಮಗು ಹುಟ್ಟಿರೋ ಸತ್ತ ಬರಲ್ಲ, ಬರಲ್ಲ ಸರ್, ಸತ್ತ ಬಿಟ್ಟಿದ್ರೆ ಬರಲ್ಲ. ಇನ್ನೊಂದ್ಸರಿ ಇನ್ನೊಬ್ರಿಗೆ ಆಗ್ಬಾರ್ದಲ್ಲ. ಚೆನ್ನಾಗಿರೋ ಮಗುಗೆ ಒಂದು ಸಾಯಿಸ್ಬಿಟ್ರು ಹಾಸ್ಪಿಟಲ್ ಅಂದ್ಬಿಟ್ಟು ನಾನು ದೂರ ಮಾಡಿದ್ದೀನಿ. ಇವತ್ತಿಗೂ ಅದ್ರದ್ದು ಏನು ಅಂತ ನಾನು ಇವತ್ತೂ ಇದು ಮಾಡಿಲ್ಲ ಸರ್. ದಯವಿಟ್ಟು ಸರ್ ಅದು ಮಾಡ್ಬೇಕು ಅವ್ರು.